ಅದು ಹಿಂದೂ ಬಡ್ಜೆಟ್ ಅಲ್ಲ, ಇದು ಮುಸ್ಲಿಂ ಬಡ್ಜೆಟ್, ಪಾಕಿಸ್ತಾನದ ಬಡ್ಜೆಟ್ ಮಾಡಿರ್ಬೇಕು ಸಿದ್ದರಾಮಯ್ಯ.
ಅವನ ನನ್ನ ಮಗ ಮಾಡಿ ಅವನ ಹಾಳಾಗೋಗ ನಮ್ಮ ಜನಗಳೆಲ್ಲ ಪಾಪ ಸಾಯ್ತಾವ್ರೆ.
ಜನ ಮೆಚ್ಚಿದ ಮುಖ್ಯಮಂತ್ರಿ ಆಗಬೇಕು, ಜನ ತಿರಸ್ಕರಿಸಿದ ಮಂತ್ರಿ ಆಗಬಾರ್ದು. ಇವತ್ತು ಬಂದು ನಿಂತ್ಕೊಂಡ್ರೆ ಜನ ಯಾರು ಏನು ತಗೊಂಡು ಹೊಡಿಲಿ ಅಂತ ಕಾಯ್ತಾ ಇದಾರ್ರಿ.
ಒಂದು ಸಮುದಾಯನ ಬೆಳೆಸಬೇಕು ಅಂತಾನೆ ಅವ್ರು ಮಾಡಿರೋದು, ಕರ್ನಾಟಕ ಬೆಳೆಸಬೇಕು ಅಂತ ಮಾಡಿಲ್ಲ.
ಅವ್ನು ಪಾಕಿಸ್ತಾನಲ್ಲಿ ಹುಟ್ಲೇಬೇಕಾಯ್ತು, ಇಲ್ಲಿ ಯಾಕೆ ಬಂದ ಅಂತ ಅದೇನೋ ಹೇಳ್ತಾರೆ. ನಾವು ಅವ್ನ ಮನುಷ್ಯ ಅಲ್ಲ ಸರ್ ಅವನು.
ಹೇಳಿ, ಇವಾಗ ಸಿದ್ದರಾಮಯ್ಯ ಅವರು ನಿನ್ನೆ ಸತತವಾಗಿ 16ನೇ ಬಜೆಟ್ ಮಂಡನೆ ಮಾಡಿದ್ದಾರೆ, ಹೇಗಿದೆ ಬಜೆಟ್?
ನಿಜವಾಗ್ಲೂ ಅದು ಬಡ್ಜೆಟ್ ಅಲ್ಲ, ಅವರೆಲ್ಲ ಮಾಡಿದ್ದು ಮುಸಲ್ಮಾನರು ಅವರು ಇವ್ರಿಗೆ ಜಾಸ್ತಿ ಮಾಡಿದ್ದಾರೆ ಹೊರತು ಹಿಂದೂಗಳಿಗೆ ಏನೂ ಮಾಡಿಲ್ಲ.
ಬಜೆಟ್ ಏನು ಸರ್, ಬೆಂಗಳೂರಿಗೆ ಆಗಿದೆ ಅಂತ ಹೇಳಿದ್ರು, ರೈತರಿಗೆ ಏನಿಲ್ಲ ಅದರಲ್ಲಿ ಬಜೆಟಲ್ಲಿ. ಫಸ್ಟ್ ರೈತರಿಗೆ ಇರಬೇಕು ಬಜೆಟು. ರೈತರು ಚೆನ್ನಾಗಿದೆ ಅಂದ್ರೆ ನಾವು ಚೆನ್ನಾಗಿದ್ದೀವಿ, ದೇಶ ಚೆನ್ನಾಗಿರೋದು.
ಸರಿಯಿಲ್ಲ. ಏನು ಸದ ಇವ್ರು ಹೇಳ್ದಂಗೆ ರೈತರಿಗೆ ಫಸ್ಟ್ ಇರಬೇಕು. ಯಾಕಂದರೆ ಅವರು ಭೂಮಿ ಮೇಲೆ ಕಾಲು ಮಾಡಿದ್ರೆ ನಾವು ಅನ್ನ ತಿನ್ನಕ್ಕಾಯ್ತಿದ್ದೆ, ಅವ್ರಿಗೆ ಏನಿಲ್ಲ ಅಂದಮೇಲೆ ನಾವು ಹೆಂಗೆ ಬದುಕೊಂಡಿರ್ತೀವಿ?
ಸಿದ್ದರಾಮಯ್ಯ ಅವ್ರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಬಜೆಟ್ ಮಾಡಿರೋದು, ಬೇರೆ ನಮ್ಮ ಪರವಾಗಿ ಸಾಮಾಜಿಕ ಜನಗಳಿಗೆಲ್ಲ ಬಜೆಟ್ ಮಾಡಿಲ್ಲ ಅವರು.
ಮುಸ್ಲಿಮ್ರ ಓಲೈಕೆಗೆ ಮಾತ್ರ ಮಾಡ್ಯವ್ರೆ ಹೊರತು ನಮ್ಗೆ ಯಾರಿಗೂ ಏನು ಮಾಡಿಲ್ಲ ಅವಯ್ಯ. ಏನೋ ಅವನು ಬಂದಾಗ್ಲಿಂದ ಸರ್ಕಾರದಲ್ಲಿ ಬರೀ ಅವ್ರಿಗೆ ನೋಡ್ತಾನೆ ಹೊರತು ನಮ್ಮಂಥವ್ರಿಗೆ ಯಾರಿಗೂ ನೋಡ್ತಾ ಇಲ್ಲ ಅವನು.
ಅದು ಹಿಂದೂ ಬಡ್ಜೆಟ್ ಅಲ್ಲ, ಇದು ಮುಸ್ಲಿಂ ಬಡ್ಜೆಟ್, ಪಾಕಿಸ್ತಾನದ ಬಡ್ಜೆಟ್ ಮಾಡಿರೋದು ಸಿದ್ದರಾಮಯ್ಯ. ಹಿಂದಿನವ್ರಿಗೆ ಏನು ಕೊಟ್ಟಿಲ್ಲ ಅವರು, ಎಲ್ಲ ಪಾಕಿಸ್ತಾನದವ್ರಿಗೆ ಹೆಲ್ಪ್ ಮಾಡಿದೆ ಅವ್ರು, ಪಾಕಿಸ್ತಾನ ಪರವಾಗಿರೋರು ಅವ್ರು ಸಿದ್ದರಾಮಯ್ಯ ಅವರು. ಅದರಿಂದ ಹಿಂದೂ ಪರವಾಗಿಲ್ಲ ಅವರು. ಅವ್ರು ಹುಟ್ಟಬೇಕಾಯ್ತು ಪಾಕಿಸ್ತಾನದಲ್ಲೇ ಹುಟ್ಟಬೇಕಾಗಿತ್ತು, ಅವ್ರು ಕರ್ನಾಟಕದಲ್ಲಿ ಹುಟ್ಟಬಾರ್ದಾಗಿತ್ತು.
ಅಲ್ಲ, ನಮಗೆ ಆ ಥರ ಮಾಡೋದು ತಪ್ಪು. ಅದು ಅವನು ಇರೋದು ಹಿಂದೂನೇ. ಮುಸ್ಲಿಮ್ಸ್ಗೆ ಈ ಥರ ಮಾಡಿದ್ರೆ ಸರಿನಾ ನ್ಯಾಯ ಅದು? ಇಲ್ಲ, ಅವನೇ ಮುಸ್ಲಿಮ್ಸೇ ಹುಟ್ಟಬೇಕಾಯ್ತು, ಇಲ್ಲ ಮುಸ್ಲಿಮ್ಸನ್ನೇ ಹೋಗ್ಬೇಕಾಯ್ತು, ಅಲ್ಲೇ ಹೋಗ್ಬೇಕಾಯ್ತು.
ಬಜೆಟ್ ಆಗಲಿ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅದು ಸರ್ವತೋಮುಖ ಅಭಿವೃದ್ಧಿ ಆಗಬೇಕು, ಯಾವುದೇ ಒಂದು ಗುಂಪು ಒಂದು ಪಂಗಡಕ್ಕೆ ಆಗಬಾರ್ದು. ಆದರೆ ಇಲ್ಲಿ ಆಗ್ತಾ ಇರೋದು ಒಂದೇ ಗುಂಪಿಗೆ ಅದನ್ನೇ ಗುರಿ ಇಟ್ಕೊಂಡು ಮತ್ತೆ ಮತ್ತೆ ಸುತ್ತಿ ಬಳಸಿ ಅದೇ ಮಾಡ್ತಾ ಇದ್ದಾರೆ. ಅದರಿಂದ ಬೇರೆಯವರಿಗೆ, ತೆರಿಗೆ ಕಟ್ಟೋರಿಗೆ, ಕಷ್ಟದಲ್ಲಿರೋರಿಗೆ ಲಾಂಗ್ ಟರ್ಮ್ ಡ್ಯಾಮೇಜ್ ಆಗುತ್ತೆ, ಶಾರ್ಟ್ ಟರ್ಮ್ ಡ್ಯಾಮೇಜ್ ಆಗುತ್ತೆ. ಕೆಲವರು ಬಿಟ್ಟಿ ಭಾಗ್ಯಕ್ಕೆ ಬಲಿ ಆಗ್ತಾ ಇದ್ದಾರೆ ಈಗ. ಸೊ ಇದರಿಂದ ರಾಜ್ಯ ಮತ್ತು ದೇಶ ಎರಡಕ್ಕೂ ಹಾನಿ ಉಂಟಾಗುತ್ತೆ.
ಬಜೆಟ್ ಏನೇನು ಸರಿ ಇಲ್ಲ, ಡೆವಲಪ್ಮೆಂಟ್ ಬಗ್ಗೆ ಏನೂ ಇಲ್ಲ, ಬರೀ ಮುಸ್ಲಿಮ್ಸ್ ಬಗ್ಗೆನೇ ಅವರು ಯೋಚನೆ ಮಾಡಿ ಮಾಡಿದ್ದಾರೆ ಬಜೆಟು.
ಮುಸ್ಲಿಂ ಜಾಸ್ತಿ ಕೊಟ್ಟಿದ್ದಾರೆ, ವಕ್ತ ಆಸ್ತಿಗೋಸ್ಕರವಾಗಿ ಅವ್ರಿಗೆ ಇದು ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ, ಅದು ಭಾಳ ತಪ್ಪು.
ಅವನ ನನ್ನ ಮಗ ಮಾಡಿ ಅವನ ಹಾಳಾಗೋಗ ನಮ್ಮ ಜನಗಳೆಲ್ಲ ಪಾಪ ಸಾಯ್ತಾವ್ರೆ.
ಅಲ್ಲ, SC STಗಳಿಗೆ ಏನು ಕೊಟ್ಟಿಲ್ಲ, SC STಗಳು ಕಾಲೋನಿಯಲ್ಲಿ ಎಷ್ಟೋ ಜನಗಳಿಗೆ ಮನೆಗಳಿಲ್ಲ, ಎಷ್ಟೋ ಜನಗಳಿಗೆ ಕೆಲಸಗಳಿಲ್ಲ, ಎಷ್ಟೋ ಜನಗಳಿಗೆ ಇರೋಕ್ಕೆ ಉಟ್ಕೊಳ್ಳೋಕೆ ಬಟ್ಟೆ ಇಲ್ಲ ಅಂತ SC STಗಳಿಗೆ ಏನು ಕೊಟ್ಟಿಲ್ವೇ?
ಏನು ಕೊಟ್ಟಿಲ್ಲ.
ಈಗ ನಮ್ಮದು ಸಂಯುಕ್ತ ರಾಷ್ಟ್ರ ಆಗಿರೋದ್ರಿಂದ ಒಂದೇ ಸಮುದಾಯದಕ್ಕೆ ಅನುದಾನ ಕೊಡೋದು ತಪ್ಪು. ಕರ್ನಾಟಕ ಸರ್ವಧರ್ಮಗಳ ಸಮನ್ವಯ ಭೂಮಿಯಾಗಿದೆ. ಇಲ್ಲಿ ಯಾವ ಥರ ಆಗಿದೆ ಅಂತ ಹೇಳಿದ್ರೆ ಏನಾಗುತ್ತೆ, ಮೈನಾರಿಟಿ ಅಂತ ತಗೊಂಡಾಗ ಏನಾಗುತ್ತೆ ಅಂದರೆ, ಎಲ್ಲ ನೀವು ಅಂಕಿಅಂಶ ಮಾಡದೆ ಮೈನಾರಿಟಿ ಅಂತ ಡಿಕ್ಲೇರ್ ಮಾಡೋಕ್ಕಾಗೋದಿಲ್ಲ. ಯಾಕೆ ಹಂಗೆ ತಗೊಂಡ್ರೆ ಈ ಥರ ಮೈನಾರಿಟಿ ಪೀಪಲ್ ತುಂಬ ಜನ ಇದ್ದಾರೆ, ಏನು ಅನುದಾನ ಸಿಗದೇ ಇರೋಂಥ ಜನಾಂಗದವರು ತುಂಬ ಜನ ಇದ್ದಾರೆ. ಒಂದೇ ಜನಾಂಗಕ್ಕೆ ಕೊಡೋದು ತಪ್ಪು.
60ರಿಂದ 70% ಹಿಂದೂಗಳು ಯಾವನ್ನೂ ಇಲ್ಲ. ಅವ್ರು ಹಿಂದೂಗಳೇ ಇರ್ಬೋದು ಕಾಂಗ್ರೆಸ್ಸಲ್ಲಿ, ಬಟ್ ಅವ್ರು ಯಾರು ಹಿಂದೂಗಳಲ್ಲ. ಹಿಂದೂಗಳು ಬರುವಾಗ ಯಾರು ನಿಲ್ಲಲ್ಲ. ಅವತ್ತಿಂದ ಯಾವುದು ನೆಹರು ಕಾಲದಿಂದ ಗಾಂಧಿ ಕಾಲದಿಂದ ತಗೊಳ್ಳಿ, ಇಲ್ಲಿವರೆಗೂ ತಗೊಳ್ಳಿ, ಯಾರು ಇವರು ಹಿಂದೂಗಳು ಒಳ್ಳೇದು ಮಾಡಿಲ್ಲ. ಇವರು ತಲೆ ಒಡೆದು ದುಡ್ಡು ತಿನ್ನೋದು ಯಾರ್ದು? ಹಿಂದೂಗಳದು. ಕೊಡೋದು ಯಾರಿಗೆ? ಅವ್ರಿಗೆ. ಯಾಕೆ ಈ ಥರ ಮಾಡಬೇಕು ನೀವು?
ಬೆಂಗಳೂರಿಗೆ ಮಾಡಿದೆ, ಇಲ್ಲಿ ದಲಿತವ್ರಿಗೆ ಏನು ಮಾಡಿಲ್ಲ. ಎಲ್ಲ ಮಾಡಿರೋರೆಲ್ಲ ಮುಸ್ಲಿಮ್ಸವ್ರಿಗೆ ಮುಸ್ಲಿಮ್ಸವ್ರಿಗೆ ಅಂತ ಹೇಳ್ತಾ ಇದಾರೆ. ನಾವೇನು ಪಾಕಿಸ್ತಾನ ಇದೀವೋ?
ಒಂದು ಸಮುದಾಯನ ಬೆಳೆಸಬೇಕು ಅಂತಾನೆ ಅವ್ರು ಮಾಡಿರೋದು, ಕರ್ನಾಟಕ ಬೆಳೆಸಬೇಕು ಅಂತ ಮಾಡಿಲ್ಲ.
ಪ್ರತಿಯೊಂದು ಅವ್ರು ಓದಲ್ಲ ಮಾಡಲ್ಲ, ಆದ್ರೂ ಅವ್ರಿಗೆ ಎಜುಕೇಷನ್ಗೆ ಹೊರಗಡೆ ದೇಶಕ್ಕೆ ಹೋಗಿ 20 ಲಕ್ಷ 30 ಲಕ್ಷ ಇದು ಅವೆಲ್ಲ ಮಾಡಿರೋದೆಲ್ಲ ವೇಸ್ಟೇ. ಅದು ಅವ್ರು ಮಾಡಿರೋದು ವೇಸ್ಟ್, ಅವ್ರು ಓದೋದು ಇಲ್ಲ. ಅವರೆಲ್ಲ ಪರ್ಫೆಕ್ಟಾಗಿ ಓಟ್ ಆಗಿದ್ದಾರೆ 100%, ಅದಕ್ಕೆ ಅವ್ರಿಗೆ ಮಾಡಿದ್ದಾನೆ ಅಷ್ಟೇ.
ಓಲೈಕೆ ಮಾಡ್ತಾರೆ ಅಂದರೆ ಅವ್ರ ಜೊತೆಲಿ ಅವ್ರು ಹುಟ್ಟಿದ್ರೇನು ಅವರು, ಅದಕ್ಕೆ ಅವ್ರ ಪರವಾಗಿ ಮಾಡ್ತಾರೆ ಅವರು.
ಅವ್ನು ಪಾಕಿಸ್ತಾನಲ್ಲಿ ಹುಟ್ಟಲೇಬೇಕಾಯ್ತು, ಇಲ್ಲಿ ಯಾಕೆ ಬಂದ ಅಂತ ಅದೇನೋ ಹೇಳ್ತಾರೆ. ನಾವು ಅವ್ನ ಮನುಷ್ಯ ಅಲ್ಲ ಸರ್ ಅವನು.
ವೋಟ್ ಬ್ಯಾಂಕ್ಗೋಸ್ಕರ ಅವ್ರಿಗೆ ಎಲ್ಲ ಮುಸ್ಲಿಮ್ಸ್ನವ್ರಿಗೆ ಅಲ್ಪಸಂಖ್ಯಾತರಿಗೆ ಮಾಡಿರೋದು. ನಮ್ಮನ್ನು ಸಾಮಾನ್ಯ ಜನಗಳಿಗೆ ಯಾರಿಗೂ ಏನೂ ಉದ್ಧಾರ ಏನು ಒಳ್ಳೇದು ಮಾಡಿಲ್ಲ.
ಅಲ್ಲಿ ನೋಡಿದ್ರೆ 1500 ಕೋಟಿ ಅಂತೆ, 1500 ಕೋಟಿ ಅಂತೆ ಅವ್ರಿಗೆ ಯಾರಿಗೋ ಕೊಟ್ಟಿದ್ದಾರೆ. ಅವ್ರು ಕೊಡಲಿ, ಏನು ಬೇಡ ಅಂತಲ್ಲ. SC STಗಳಿಗೆ ಜೀರೋ ಮಾಡಿಬಿಟ್ಟಿದ್ದಾರೆ.
ಜೀರೋ ಮಾಡಿಬಿಟ್ಟವ್ರೆ.
ನಿನ್ನ ಒಂದು ಅಧಿಕಾರ ಅವಧಿನಲ್ಲಿ ಏನು ಮಾಡಬೇಕು ಆ ಬಡ್ಜೆಟ್ನ ಮಾಡಬೇಕು, ತೋರಿಸ್ಕೊಡ್ಬೇಕು. ಜನ ಮೆಚ್ಚಿದ ಮುಖ್ಯಮಂತ್ರಿ ಆಗಬೇಕು, ಜನ ತಿರಸ್ಕರಿಸಿದ ಮಂತ್ರಿ ಆಗಬಾರ್ದು. ಇವತ್ತು ಬಂದು ನಿಂತ್ಕೊಂಡ್ರೆ ಜನ ಯಾರು ಏನು ತೊಗೊಂಡು ಹೊಡಿಲಿ ಅಂತ ಕಾಯ್ತಾ ಇದಾರ್ರಿ.
ಹೆಂಗೆ ಉಗಿಬೇಕು ಅಂತಿಂತ ಉಗಿಬಾರ್ದು. ನಿಜವಾಗ್ಲೂ ನಮಗೆ ಅಸಹ್ಯ ಆಗುತ್ತೆ ಅವ್ರು ಹೇಳ್ಬೇಕು ಅಂದ್ರೆ. ನಮಗೆ ತುಂಬ ಬೇಜಾರಾಗಿದೆ. ಅದು ಇದೇ ಅಲ್ಲ, ಬಡ್ಜೆಟೇ ಅಲ್ಲ ಅದು ಹೇಳ್ಬೇಕು.
ಇವಾಗ ಜಮೀರ್ ಅಹಮದ್ ಖಾನ್ ಅವರು ಮತ್ತೆ ಕೊಟ್ಟಿರೋದು ಕಡಿಮೆ ಆಗ್ತಿದೆ ಅನುದಾನ ಅಂತಾರೆ.
ಮಕ್ಕಕ್ಕೊಂದಿಷ್ಟು ಮಂಗಳಾರತಿ ಹಾಕ.
1700 ರೂಪಾಯಿ ಸಾಕಾಗಲ್ಲ ಅಂತ 60,000 ಕೋಟಿ ಪಾಪ ಬೇಕಂತೆ ಕೊಟ್ಬಿಡ ಕೇಳಿ, ಅದನ್ನು ಹೋಲಿ ನೆಕ್ಸ್ಟ್ ಎಲೆಕ್ಷನ್ಗೆ ನಾವು ಬುದ್ಧಿ ಕಲ್ಸೋಣ ಗೊತ್ತೈತೆ.
ಅವ್ರು ಹೇಳ್ತಾವನೆ ನನ್ಗೆ 60 ಕೋಟಿ ಬೇಕಾಗಿತ್ತು, 60 ಕೋಟಿ ಹಂಗಾರೆ ಕೊಟ್ಬಿಡ್ಲಿ ಬಿಡಿ, 60,000 ಕೋಟಿ ಕೊಟ್ಬಿಡ್ಲಿ ಬಿಡ್ರಿ. 4,500 ಕೋಟಿ ಏನೋ ಕೊಟ್ಟಿದ್ದಾರೆ ಸಾಲಲ್ಲ ಅಂತ 60,000 ಕೋಟಿ ಕೊಟ್ಬಿಡ್ಲಿ ಬಿಡಿ. ಇನ್ನೇನು ಸಿದ್ದರಾಮಯ್ಯ ಕೇಳಿ ಎಲ್ಲ ಬರ್ಕೊಡ್ತಾವನೆ, ಎಲ್ಲ ಸೇವೆ ಮುಸ್ಲಿಮರ್ಗೆ ಅದು ಇದು, ನಿನ್ಗೆ 10,000 ಕೋಟಿ ನಿನ್ಗೆ ಕೊಟ್ಬಿಡ್ಲಿ ಬಿಡಿ.
ಜಮೀರು ಅವನಿಗೆ ಎಷ್ಟು ಕೊಟ್ಟರು ಸಾಕಾಗಲ್ಲ ಅಂತಲೇ ಹೇಳೋದು ಅವನಿಗೆ. ಬೇರೆಯವ್ರಿಗೆ ಯಾರಿಗೂ ಕೊಡೋದು ಬೇಡ, ನಮ್ಮವ್ರಿಗೆ ಮುಸ್ಲಿಮ್ನವ್ರನ್ನೇ ಎಲ್ಲ ಮೇಲೆ ರೆಡಿ ಮಾಡಿಬಿಟ್ಟು ಬಿಟ್ಬಿಡ್ಲಿ, ಬೇರೆ ಜನ ಏನಾರು ಆಗೋಗ್ಲಿ ಅಂತ ಹೇಳ್ತಾರೆ.
ನ್ಯಾಚುರಲ್ ಎಷ್ಟು ಕೊಟ್ಟರು ಸಾಕಾಗಲ್ಲ ಅವ್ರಿಗೆ. ಅವ್ರಿಗೆ ಎಷ್ಟು ಬಿಟ್ಟು ಬಂದರೂ ಸಾಕಾಗಲ್ಲ. ಅವರ ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ಯಾರಿಗಾದ್ರೂ ಅದ್ರ ಬೆಲೆ ಗೊತ್ತಾಗುತ್ತೆ.
ಇವತ್ತು ನೋಡಿ ಇಡೀ ಚಾಮರಾಜಪೇಟೆಯಲ್ಲೆಲ್ಲ ಒಂದು ಕೆಲಸ ಆಗಿಲ್ಲ, ಒಂದು ಅಭಿವೃದ್ಧಿ ಆಗಿಲ್ಲ. ಬರೀ ದುಡ್ಡುಗಳು ಮಾಡ್ಕೊಂಡು ತಿಂತಾವನೆ ಹೊರತು ಜಮೀರು 1 ರೂಪಾಯಿ ಕೆಲಸ ಆಗಿಲ್ಲ.